ನಾನು ಭವಿಷ್ಯ ನುಡಿಯಲ್ಲ, ನಾನು ಜ್ಯೋತಿಷ್ಯನೂ ಅಲ್ಲ. ಏನಿದೆಯೋ ಅದು ಸತ್ಯ ಸಂಗತಿಯನ್ನು ಹೇಳಿದ್ದೀನಿ. DK Shivakumar ಹೇಳಿದಾರಲ್ಲ, ನಾ ಅಶೋಕ್ ಅವ್ರ ಜ್ಯೋತಿಷ್ಯ ನಂಬಲ್ಲ, ಆದರೆ ನಾನು ನಂಬ್ತೀನಿ, ಅಶೋಕ್ ಅವ್ರ ಹತ್ರನೇ ಹೋಗ್ತೀನಿ ಅಂತ ಹೇಳಿದ್ದಾರೆ. ಬಂದರೆ ಹೇಳ್ತೀನಿ ನಾನು. ಏನೇನು ಡೆಲ್ಲಿಯಲ್ಲಿ ಇವರು ಮುಖ್ಯಮಂತ್ರಿ ಆಗಕ್ಕೆ 3 ದಿನದ ಮುಂಚೆ ಡೆಲ್ಲಿಯಲ್ಲಿ ಏನೇನು ನಡೆದಿದೆ, ಯಾರ್ಯಾರಿದ್ರು ಆ ಸಭೆಯಲ್ಲಿ, ಸುರ್ಜೇವಾಲಾ ಇದ್ರ, ಸೋನಿಯಾ ಗಾಂಧಿ ಅವರಿದ್ರ, ರಾಹುಲ್ ಗಾಂಧಿ ಅವರಿದ್ರ, ಮಾತುಕತೆ ಏನಾಯಿತು, ಯಾರು ಆಶ್ವಾಸನೆ ಕೊಟ್ಟಿದ್ದಾರ, 2.5 ವರ್ಷ ಆದಮೇಲೆ ಒಂದೇ ಒಂದು ನಿಮಿಷನೂ ಕೂಡ ಕಡಿಮೆ ಆಗಲ್ಲ, ಒಂದು ನಿಮಿಷನೂ ಕೂಡ ಕಡಿಮೆ ಆಗಲ್ಲ ಅಂತ ಯಾರು ಹೇಳಿದ್ರು? ಇವೆಲ್ಲ ಬರಬೇಕಲ್ಲ. ಈಗ ಕನ್ನಡ ಚಾನಲ್ಗೆ ಪಾಪ DK Shivakumar ಅವ್ರಿಗೆ ಎಣ್ಣೆ ಸಿಗಕಾಯಿ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಎಣ್ಣೆ ಸಿಗಕಾಯಿ ಇರಬೇಕು DK Shivakumar ಅವ್ರಿಗೆ. ಇಂಗ್ಲೀಷ್ ಚಾನಲ್ ಹೇಳಿದಾರಲ್ಲ, ನಾನು ಹೇಳ್ತಾ ಇದ್ದೇನೆ, ಇಂಗ್ಲೀಷ್ ಚಾನಲಲ್ಲೇ ಹೇಳಿದಾರಲ್ಲ, ಆ್ಯಸ್ ಎ ಅಗ್ರಿಮೆಂಟ್ ಅಂತ ಹೇಳಿದ್ದಾರೆ, ಪವರ್ ಶೇರಿಂಗ್ ಅಗ್ರಿಮೆಂಟ್ ಅಂತ ಹೇಳಿದ್ದಾರೆ, ಇಂಗ್ಲೀಷ್ ಚಾನಲ್ ಹೇಳಿದ್ದಾರೆ. ಅರ್ಥ ಏನಂಗಾರೆ, ಶೇರಿಂಗ್ ಅಂತೂ ಇದೆಯಲ್ಲ. ಅದಕ್ಕೆ ನಾನು ನವೆಂಬರ್ 15 ಅಥವಾ 16 ಈ ಎರಡು ಡೇಟ್ ಒಳಗಡೆ ಔಟ್ ಗೋಯಿಂಗು ಇನ್ಕಮಿಂಗು ಎರಡೂ ಆಗ್ತೈತವು.
ಸರ್, ಈಗಾಗಲೇ.